Hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಅಂದರೆ ನೋಡ್ತಾ ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ನಾಟಿ ಮೇಕೆ ಬಗ್ಗೆ ಸಂಪೂರ್ಣ ತಿಳಿಸ್ತೀನಿ. ಏನೇನು ಮಾಹಿತಿಯಪ್ಪ ಅಂದರೆ ಅವಕ್ಕೆ ಯಾವ ಯಾವ ರೋಗ ಬರುತ್ತೆ ಮತ್ತು ಸೆಲೆಕ್ಷನ್ ಮಾಡೋದು ಹೇಗೆ, ವಾತುಗಳು ಮತ್ತು ಮೇಕೆ ಹೆಣ್ಣು ಮೇಕೆಗಳು ಯಾವ ರೀತಿ ಸೆಲೆಕ್ಷನ್ ಮಾಡೋದು ಅಂತ ತಿಳಿಸ್ತೀನಿ ಫ್ರೆಂಡ್ಸ್. ಮತ್ತು ಯಾವ ರೀತಿ ಫುಡ್ ಕೊಡಬೇಕು ಅಂತಲೂ ಹೇಳ್ತೀನಿ. ಅದಕ್ಕಿಂತ ಮೊದಲು ಏನಪ್ಪ ಅಂದರೆ ನಾನು ಅಪ್ಡೇಟ್ ಮಾಡ್ತೆ ಫ್ರೆಂಡ್ಸ್ ಒಂದು ವಾತನ್ನು. ಅದು ಅಪ್ಡೇಟ್ ಮಾಡಿ ಆಗಲೇ ಸುಮಾರು 3 ತಿಂಗಳಾಯ್ತೇನೋ, ಅದರಿಂದ ಅದನ್ನು ಅಪ್ಡೇಟ್ ಮಾಡ್ತೀನಿ. ನಾವು ಸಣ್ಣದರಿಂದ ನಿಮಗೆ ಅಪ್ಡೇಟ್ ಮಾಡ್ಕೊಬಂದಿದ್ದೆ. ಅದು ಯಾವ ರೀತಿ ಮೇಕೆ ಮರಿ ಹಾಕಿದಾಗ ಆಗಿರ್ಬೋದು ಎಲ್ಲ, ಇದು ಜೊತೆ ಮೇಲೆ ಹಾಕಿದ್ದು ಹೆಣ್ಣು ಮೊಳಕ ಮತ್ತು ಒಂದು ವಾತ್ ಮರಿ ಅದನ್ನು ಅಪ್ಲೋಡ್ ಮಾಡ್ತೀನಿ ಅಂದಿದ್ದೆ. ನೋಡ್ತಾ ಇರ್ಬೋದು ಹೆಣ್ಣು ಮೊಳಕೆ ಈ ರೀತಿ ಐತೆ. ಮತ್ತು ವಾತ್ ಮರಿ ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್ ಯಾವ ರೀತಿ ಐತೆ ಅಂತ. ಈಗ 8 ತಿಂಗಳಾಗೈತೆ. 8 ತಿಂಗಳಲ್ಲಿ ಫ್ರೆಂಡ್ಸ್ ಈ ವಾತ 18ರಿಂದ 19 kg ಅಷ್ಟು ಲೈವ್ ವೇಟ್ ಬಂದೈತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಯಾವ ರೀತಿ ಐತೆ ಅಂತ ವಾತ. ನೋಡ್ತಾ ಫ್ರೆಂಡ್ಸ್ ನೀವು ಹೆಂಗೈತೆ ವಾತ ಅಂತ ನೋಡಿ. ಆಮೇಲೆ ಯಾವ ರೀತಿ ಸೆಲೆಕ್ಷನ್ ಮಾಡೋದು ಅಂತ ನಿಮಗೆ ಈಗ ಹೇಳ್ತೀನಿ. ನೋಡ್ತಾ ಫ್ರೆಂಡ್ಸ್, ಫಸ್ಟು ನಾವು ಏನಪ್ಪ ಅಂದರೆ ಈಗ ನಾವು ಜಾಸ್ತಿ ಈಗೆಲ್ಲ ಒಂದು ಸಂತೆ ನಡೀತಾ ಇರ್ತದೆ, ಅಲ್ಲಿ ಹೋಗ್ತೀವಿ. ನಾನು ಏನಪ್ಪ ಬೆಸ್ಟ್ ಚಾಯ್ಸ್ ಅಂದರೆ ಸಂತೆಗಿಂತ ಈಗ ನಾಟಿ ಲೋಕಲಲ್ಲಿ ಮಾರ್ತಾ ಇರ್ತಾರಲ್ಲ ಅಲ್ಲಿಗೆ ಹೋಗೋದು ಉತ್ತಮ. ಏನಕ್ಕಪ್ಪ ಅಂದರೆ ಅಲ್ಲಿ ಉತ್ತಮವಾಗಿರೋ ಮರಿಗಳು ತಗೋಬೋದು. ಅಂದರೆ ಆ ತಾಯಿ ಹೆಂಗೈತೆ, ಅದ್ರ ತಂದೆ ಹೆಂಗೈತೆ, ಬ್ರೀಡರ್ ಹೆಂಗೈತೆ, ಆ ರೀತಿ ಎಲ್ಲ ನೋಡಿ ತಗೋಬೋದು. ಅದರಿಂದ ನಾವು ಉತ್ತಮವಾಗಿ ಏನಪ್ಪ ಅಂದರೆ ಲೋಕಲಲ್ಲಿ ಹೋದರೆ ನಮಗೆ ಆ ರೀತಿ ಮಾಹಿತಿಯನ್ನು ಹಾಕ್ಕೊಂಡು ಮೇಕೆ ಯಾವ ರೀತಿ ಇಲ್ಲ ಅಂತ ತಗೋಬೋದು ಮೇಕೆಗಳ್ನೂ. ಮತ್ತು ನಾವು ವಾತ ಸೆಲೆಕ್ಷನ್ ಮಾಡಬೇಕಂದ್ರೆ ಏನಪ್ಪ ಅಂದರೆ ಫ್ರೆಂಡ್ಸ್, ನಾವು ಅದು ಹೈಟು ವೇಟು ಆ ರೀತಿ ನೋಡಬೇಕು ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಈಗ ಹೈಟಾಗೈತೆ, ಚೆನ್ನಾಗಿ ಬಾಡಿನೂ ಐತೆ, ಉದ್ದನೂ ಚೆನ್ನಾಗಿ ಲಾಟು ಐತೆ ಅಂದ್ಬಿಟ್ಟು ನಾವು ಮೇಲ್ಗಡೆ ಈಗ ಮೇಲು ಮಾತ್ರ ನೋಡ್ಬಿಟ್ಟು ತಗೊಳ್ಳೋದು ತಪ್ಪಾಯ್ತದೆ. ಏನಕ್ಕಪ್ಪ ಅಂದರೆ ಈಗ ಅದು ಕೆಳಗಡೆ ಎಲ್ಲ ಚರ್ಮಕ್ಕೆಲ್ಲ ಏನಾರು ಆಗ್ಬಿಟ್ಟಿರುತ್ತೆ ಅಂತಲೂ ಹೇಳ್ಬೋದು. ಆಮೇಲೆ ಈಗ ಗಿಣ್ಣು ಐತಲ್ಲ, ಆ ಗಿಣ್ಣಲ್ಲಿ ಏನಾರೇ ಗಾಯ ಗೀಯ ಆಗಿರ್ಬೋದು, ಆ ರೀತಿ ಎಲ್ಲ ಆಗಿರುತ್ತೆ. ಆದ್ದರಿಂದ ನಾವು ಎಲ್ಲನೂ ಕ್ಲಿಯರಾಗಿ ನೋಡ್ಕೋಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಮೂಗಾಗಿರ್ಬೋದು, ಬಾಯಾಗಿರ್ಬೋದು, ಮೂಗಿನ ರೋಗ ಆಗಿರ್ಬೋದು, ಇಲ್ಲ ಬಾಯಿ ರೋಗ ಆಗಿರ್ಬೋದು, ಅವೆಲ್ಲ ಕ್ಲೀನಾಗಿ ನೋಡಿದಾಗ ಅಂದ ರೋಗಗಳೇನಿಲ್ಲ ಅಂದಾಗ ನಾವು ಸೆಲೆಕ್ಷನ್ ಮಾಡಬೇಕು ಫ್ರೆಂಡ್ಸ್. ಆಮೇಲೆ ಹೈಟು ವೇಟು ಲಾಟು ಎಲ್ಲನೂ ಚೆಕ್ ಮಾಡಿ ನಮಗೆ ಚೆನ್ನಾಗೈತೆ ಅಂದಾಗ ಇದು ಮಾಡಬೇಕು ಫ್ರೆಂಡ್ಸ್ ನಾಟಿ ಮೇಕೆ. ಅದು ಆಗ ವಾತ್ ಮರಿ ನಮಗೆ ಏನಾರೇ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಅವು ನೋಡಿದಾಗ ಈಗ ನಾವು ಸಂತೆ ಜಾಸ್ತಿ ತಗೋತೀವಿ ಅಂದರೆ ನೀರು ತುಂಬಿರ್ತಾರೆ, ಆ ನೀರು ತುಂಬಿರ್ತಾರೆ, ಅವನ್ನು ಚೆಕ್ ಮಾಡ್ಕೋಬೇಕು ನಾವು. ಆಮೇಲೆ ಭೇದಿಯಾಗಿರುತ್ತೆ, ಅದನ್ನು ಚೆಕ್ ಮಾಡ್ಕೋಬೇಕು. ಆವಾಗ ಮಾತ್ರ ಫ್ರೆಂಡ್ಸ್ ನಾವು ಮೇಕೆನ ಒಂದು ಸಕ್ಸಸ್ ಕಾಣೋಕ್ಕಾಗೋದು. ಇಲ್ಲ ಅಂದರೆ ನಾವು ತಂದಾಗ ಅದು ಭೇದಿಯಾಗಿತ್ತು ಅಂದರೆ ಅದಕ್ಕೆ ಕರ್ಗೋದಾಗಿರ್ಬೋದು. ಆಮೇಲೆ ಮೇವು ಅಡ್ಜಸ್ಟ್ ಆಗಬೇಕು, ಈಗ ಭೇದಿನೂ ಆಗುತ್ತೆ, ಆಗ ಅಡ್ಜಸ್ಟ್ ಆಗೋಕ್ಕೆ ಕಷ್ಟ ಆಗುತ್ತೆ, ಮೇಕೆ ಫುಲ್ ಕರ್ಗೋಗುತ್ತೆ. ಇನ್ನು ತಿರ್ಗಾ ಬೆಳಿತೀನಿ ಅನ್ನೋ ಒಂದು ವರ್ಷಕ್ಕೆ ನಾನು ಗ್ರೋತ್ ಆಗ್ತೀನಿ ಅಂದರೆ ಆಗೋಲ್ಲ. ಅದರಿಂದ ನಾವು ತಿಂಡಿ ಕೊಡೋದು ವೇಸ್ಟ್ ಆಗುತ್ತೆ. ಆಮೇಲೆ ಅದು ಮೇವು ಅಡ್ಜಸ್ಟ್ ಆಗಿರೋಲ್ಲ, ಹುಷಾರು ಇರೋಲ್ಲ. ಅದರಿಂದ ನಾವು ಕರೆಕ್ಟಾಗಿ ಸೆಲೆಕ್ಷನ್ ಮಾಡಿ ತರಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ವಾತುಗಳು ನಾವು ಈ ರೀತಿ ಸೆಲೆಕ್ಷನ್ ಮಾಡಬೇಕು. ಅದೇ ಈಗ ಹೆಣ್ಣು ಮೇಕೆ ನಾವು ಗರ್ಭ ಆಗಿರೋವು ಫಲ ನಿಂತಿರೋ ಸೆಲೆಕ್ಷನ್ ಮಾಡ್ತೀನಿ ಅಂದರೆ ಏನಪ್ಪ ಅಂದರೆ ಅವ್ರದ್ದೇನಪ್ಪ ಅಂದರೆ ನಾವು ಲೋಕಲಲ್ಲಿ ನಾವು ಸಂತೆಗಿಂತ ಲೋಕಲಲ್ಲಿ ತಗೋಬೇಕು. ಏನಕ್ಕಪ್ಪ ಅಂದರೆ ಈಗ ಲೋಕಲಲ್ಲಿ ತಗೋತೀವಿ ಅಂದರೆ ಎಲ್ಲ ಮಾಹಿತಿನೂ ಕೊಡ್ತಾರೆ. ಏನಪ್ಪ ಅಂದರೆ ಇದು ಎಷ್ಟು ಮರಿ ಎಷ್ಟನೇ ಸೂಲು ಮರಿ ಹಾಕೈತೆ, ಮತ್ತು ನೆಕ್ಸ್ಟು ಅದು ಯಾವ ರೀತಿ ಮರಿ ಹಾಕ್ಬೋದು, ಇದ್ರ ತಾಯಿ ಅಂದರೆ ಈಗ ಇದು ಒಂದು ಮರಿ ಹಾಕುತ್ತಾ, ನಮಗೆ ಒಂದು ಮರಿ ಹಾಕ್ತೀವಿ ಅಂದರೆ ಅದು ಸ್ವಲ್ಪ ಇದು ಪ್ರಾಫಿಟ್ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಅದೇ ಎರಡು ಮರಿ ಹಾಕಿದ್ರೆ ಬೆಸ್ಟು. ಮೂರು ಮರಿ ಹಾಕಿದ್ರು ಅಷ್ಟು ಅಂದರೆ ಮರಿಗಳು ಚೆನ್ನಾಗಿ ಬರೋಲ್ಲ ಅಂತ ಹೇಳ್ತೀನಿ. ಅದೇ ನಮ್ಗೆ ಎರಡು ಮರಿ ಹಾಕಿದ್ರೆ ಬೆಸ್ಟು, ಮರಿಗಳು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಏನಪ್ಪ ಅಂದರೆ ಆಗ ಮರಿಗಳು ಯಾವ ರೀತಿ ಉತ್ತಮವಾಗಿ ಬರುತ್ತಾ ಅಂತಲೂ ನೋಡಬೇಕು. ಆಮೇಲೆ ಆಡಿಗೆ ಏನಾರು ತೊಂದರೆ ಆಗೈತಾ, ಈಗ ಅದು ಈ ಮೇನ್ ಏನಪ್ಪ ಅಂದರೆ ಈಗ ಮೇಕೆ ನೀವು ಅದು ಒಂದು ಪರ್ಮನೆಂಟಾಗಿ ಸಾಕತ್ತೀನಿ, ಚೆನ್ನಾಗಿ ಮರಿ ಹಾಕುತ್ತೆ ಅನ್ನೋದಂದರೆ ಚೆನ್ನಾಗೈತಾ, ಲಾಟಾಗಿ ಬೀಸ ಐತಾ, ಮತ್ತು ಏನಾರೇ ಅದಕ್ಕೆ ರೋಗ ಐತಾ, ಬಾಯಿ ರೋಗ ಏನಾರು ಆಗಿರ್ಬೋದು, ಮೂಗಿನ ರೋಗ ಆಗಿರ್ಬೋದು, ಇನ್ಮೇಲೆ ಕಾಲಲ್ಲಿ ಏನಾರು ಏಟಾಗೈತಾ ಹಂಚ್ ಕ್ಲೀನಾಗಿ ನೋಡ್ಕೋಬೇಕು ಫ್ರೆಂಡ್ಸ್. ಏನಕ್ಕಪ್ಪ ಅಂದರೆ ಈಗ ಅದು ಫಲ ನಿಂತಿರುತ್ತೆ, ತಗೊಬಂದ್ಬಿಡ್ತೀವಿ, ಅದೇನಾರು ರೋಗ ಬಂತು ಅಂದರೆ ಇನ್ನು ಸಹ ಮಾಮೂಲಿ ಈಗ ಅದು ಮೇವು ಅಡ್ಜಸ್ಟಾಗಿ, ತಿಂಡಿ ಅಡ್ಜಸ್ಟಾಗಿ, ವಾತಾವರಣಕ್ಕೆಲ್ಲ ಅಡ್ಜಸ್ಟ್ ಆಗಬೇಕು ಅಂದಾಗ ಅದು ರೋಗ ಅಂದಾಗ ನಮಗೆ ಅದು ಸಕ್ಸಸ್ ಕಾಣಲ್ಲ. ಅದರಿಂದ ನಾವು ಆ ರೀತಿ ಎಲ್ಲನೂ ಕ್ಲೀನಾಗಿ ನೋಡಿ ತಗೋಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಾ ಇರೋ ಫ್ರೆಂಡ್ಸ್ ನೀವು ಯಾವ ರೀತಿ ಅವೇ ಅಂತ ಆ್ಯಕ್ಟಿವ್ ಆಗಿರೋವು ತಗೋಬೇಕು ಚೆನ್ನಾಗಿ. ಆಮೇಲೆ ನಾನು ಏನಪ್ಪ ಬೆಸ್ಟ್ ಅಂದರೆ ಲೋಕಲಲ್ಲಿ ತಂದಾಗ ಅಲ್ಲಿ ನೋಡಿಕೊಂಡು ಈಗ ಮನೆ ಪಕ್ಕದಲ್ಲಾಗಿರ್ಬೋದು ಏನಾದರೂ ಯಾವ ರೀತಿ ಅಂದರೆ ಜಾಸ್ತಿ ಸಾಕ್ತವ್ರೆ ಅಂದಾಗ ಅವು ಮೇಕೆಗಳು ಚೆನ್ನಾಗಿರುತ್ತೆ. ಆಮೇಲೆ ಒಳ್ಳೆ ಕ್ವಾಲಿಟಿ ಮರಿಗಳಿರುತ್ತೆ, ಬ್ರೀಡರ್ ಇರುತ್ತೆ, ಬ್ರೀಡರಲ್ಲಿ ಮರಿಗಳು ಚೆನ್ನಾಗಿ ಬಂದಿರುತ್ತೆ. ಆದ್ದರಿಂದ ನೋಡ್ಕೊಂಡು ತಗೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ನಾಟಿ ಮೇಕೆಲಿ ನಾವು ಬೆಸ್ಟ್ ಏನಪ್ಪ ಅಂದರೆ ಈಗ ರೋಗಗಳು ಕಡಿಮೆ ಆಗಿರ್ಬೋದು. ಆಮೇಲೆ ಈಗ ರೋಗ ಬಂತು ಅಂತ ಅಂದ್ಕೊಳ್ಳೋಣ, ಈಗ ಏನಾರೇ ಅದಕ್ಕೆ ಏನಾರೇ ಚರ್ಮ ಕಾಯಿಲೆ ಆಗಿರ್ಬೋದು, ಇಲ್ಲ ಜ್ವರ ಆಗಿರ್ಬೋದು, ನೆಗಡಿ ಆಗಿರ್ಬೋದು, ಕೆಮ್ಮಲಾಗಿರ್ಬೋದು, ಏನಾರೇ ಬಂತು ಅಂದಾಗ ಏನಪ್ಪ ಆದರೂ ಅನುಕೂಲ ಅಂದರೆ ಅವು ಬೇಗ ಸಾಯಲ್ಲ. ಅದೇ ಈ ಬೇರೆವಾದರೆ ಜಾಸ್ತಿ ನಾವು ಏನಾರೇ ನಿಗಾ ಕೊಟ್ಟು ನೋಡ್ಕೊಂಡಿಲ್ಲ ಅಂದಾಗ ಬೇಗ ಸತ್ತೋಗುತ್ತೆ. ಈ ಸುಜಾತ ಆಗಿರ್ಬೋದು, ಇದು ಜಮನಾಪುರಿ ಇಲ್ಲ ಆ ರೀತಿ ಬೇರೆ ತಳಿ ಮೇಕೆಗಳು ಆ ರೀತಿ ಆಗುತ್ತೆ. ಅವು ಬೇಗ ನಮಗೆ ಮಾಂಸ ಉತ್ಪಾದನೆ ಆಗ್ಬೋದು ಫ್ರೆಂಡ್ಸ್ ಅವು ಹೆಚ್ಚಿನದಾಗಿ. ಆದರೆ ಈ ಲೋಕಲ್ ನಾಟಿ ಮೇಕೆ ಏನಪ್ಪ ಅಂದರೆ ಆಮೇಲೆ ಇವು ಮಟನು ರೇಟು ನಮ್ಮ side Mandya side mutton rate ಇದು ಹೆಂಗೈತೆ ಅಂದರೆ 600, 650, 500, 550 ಆ ರೀತಿ ಐತೆ. ಅದೇ ಅವು ಈ ಕಡೆ ಬಂದಾಗ ಈಗ ಸುಜಾತ ಅವಾಗಿರ್ಬೋದು, ಇಲ್ಲ ಜಮ್ನಾಪುರಿ ಬೀಟಲ್ ಆಗಿರ್ಬೋದು, ಅವು ಮಟನ್ ರೇಟ್ ಈ ಕಡೆ ಕಡಿಮೆ. ಅಲ್ಲಿ ಆ ಕಡೆ ಏನಪ್ಪ ಅಂದರೆ ಅವು ಒಳ್ಳೆ ಕ್ವಾಲಿಟಿ ಮರಿ ಇರೋವು, ಅವು ಮಟನ್ ರೇಟ್ ಜಾಸ್ತಿ ಇರುತ್ತೆ. ಆದರೆ ನಮ್ಮ ಮಂಡ್ಯ ಸೈಡ್ ಆಗಿರ್ಬೋದು, ಇಲ್ಲ ಬೆಂಗ್ಳೂರು ಸೈಡ್ ಆಗಿರ್ಬೋದು, ಈ ಕಡೆ ಸೈಡೆಲ್ಲ ಏನಪ್ಪ ಅಂದರೆ ಅವಕ್ಕೆ ಜಾಸ್ತಿ ಇದಿಲ್ಲ, 450, 500 ಆ ರೀತಿ. ಅದೇ ಇದಾದರೆ 600, 650 ಮಟನು. ಈ ಮೈಸೂರು ಬೆಂಗಳೂರಲ್ಲಿ 800, 850 ಆ ರೀತಿ ನಾಟಿ ಮೇಕೆ ಇರೋದ್ರಿಂದ ಮಾರ್ಕೆಟಿಂಗ್ ನಮ್ಮ ಕಡೆ ಯಾವ ರೀತಿ ಐತೆ ಆ ರೀತಿ ನಾವು ಲಾಭವನ್ನು ನೋಡ್ಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಮಾರ್ಕೆಟಿಂಗ್ ಚೆನ್ನಾಗಿದ್ದರೆ ಮರಿಗಳನ್ನು ಹೆಚ್ಚಾಗಿ ಸಾಕ್ಬೋದು ಮತ್ತು ಮರಿಗಳು ಒಳ್ಳೆ ಬೇಗ ಸೇಲಾಗುತ್ತೆ. ಅವಾದರೆ 450, 400 ಆ ರೀತಿ ಕೇಳ್ತಾರೆ. ನಮಗೇನಾರೆ ಅದು ರೋಗಗಳು ಹೆಚ್ಚಾದರೆ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದರಿಂದ ನಾವು ನಮ್ಮ ಲೋಕಲ್ ತಳಿಗಳು ನಾಟಿ ಮೇಕೆಗಳು ಸಾಕಿದ್ರೆ ಉತ್ತಮವಾಗಿರುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಅದು ಮಾಡಬೇಕು. ಆದರೆ ಅದು ನಾವು ನೋಡಿಕೊಂಡು ಸಕ್ಸಸ್ ಆಗೋದು ಲೇಟಾಗುತ್ತೆ. ಏನಕ್ಕಪ್ಪ ಅಂದರೆ ಸ್ಟಾರ್ಟಿಂಗ್ ನಾವು ತಂದಿರೋದ್ರಿಂದ ಸ್ಟಾರ್ಟಿಂಗ್ ಮಾಡ್ತೀವಿ ಅಂದಾಗ ಕಷ್ಟ. ಅದು ಒಳ್ಳೆ ಪ್ರಾಫಿಟ್ ಐತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಸಕ್ಸಸ್ ಆಗಬೇಕು. ಇವು ನಾವು ಕಡಿಮೆ ಖರ್ಚಿನಲ್ಲಿ ಮಾಡ್ತೀನಿ ಅಂದರೆ ನಮ್ಮ ಲೋಕಲ್ ತಳಿ ಬೆಸ್ಟು ಅಂತ ಹೇಳ್ತೀನಿ ಫ್ರೆಂಡ್ಸ್. ಏನಕ್ಕಪ್ಪ ಅಂದರೆ ಇವಕ್ಕೆ ಶೆಡ್ ನಿರ್ಮಾಣ ಆಗಿರ್ಬೋದು, ಏನಾರು ಆಗಿರ್ಬೋದು, ನಾವು ಒಳ್ಳೆ ರೀತಿ ಮಾಡ್ದು ಅಂದಾಗ ನಮಗೆ ಒಳ್ಳೆಯ ಲಾಭ ಅನ್ನೋದು ಸಿಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಾ ಹೋಗ್ಬೋದು ನೀವು ಸೆಲೆಕ್ಷನ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಸೆಲೆಕ್ಷನ್ ಮಾಡಿ, ಮತ್ತು ಮರಿಗಳು ಚೆನ್ನಾಗಿರೋ ಸೆಲೆಕ್ಷನ್ ಮಾಡಿ. ನಾವು ಇನ್ನೊಂದು ಏನಪ್ಪ ಅಂದರೆ ಬೆಸ್ಟು ನಾವು ಸೆಲೆಕ್ಷನ್ ಮಾಡಬೇಕು ಅಂದಾಗ ಅವು 3 ತಿಂಗಳು ಹಾಲು ಬಿಟ್ಟು 1 ತಿಂಗಳು 4 ತಿಂಗಳಾಗಿರ್ಬೇಕು ಮರಿಗಳು. ಆಗ ಸೆಲೆಕ್ಷನ್ ಮಾಡಿದಾಗ ನಮಗೆ ವಾತ್ ಮರಿಗಳು ಇನ್ನೊಂದು 6 ತಿಂಗಳು, ಇನ್ನೊಂದು 7 ತಿಂಗಳು ಸಾಕಿದಾಗ ಒಂದು 30-35 kg weight ಬರುತ್ತೆ ಒಂದು ವರ್ಷಕ್ಕೆ. ಆಗ ನಾವು ಮರಿಗಳು ಕೊಯ್ದರೆ ಲಾಭ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡ್ಕೊಂಡು ತರಬೇಕು ಮರಿಗಳಷ್ಟೇ. ನಾವು ಈ ಸಂತೆಗಳೆಲ್ಲ ನೀರು ಗೀರು ಹೊಡೆದ್ಬಿಟ್ಟಿರುತ್ತಾರೆ, ಆಗ ನಮಗೆ ತೊಂದರೆ ಆಗ್ಬೋದು. ಅದರಿಂದ ಬಂದಮೇಲೆ ನೀರು ಹೊಡೆದಿರೋ ಫೋರ್ಸ್ಗೆ ವಾತಾವರಣಕ್ಕೆಲ್ಲ ಸತ್ತು ಹೋಗ್ಬೋದು. ಅದರಿಂದ ನೀವು ನೋಡ್ಕೊಂಡು ಮರಿಗಳು ಸೆಲೆಕ್ಷನ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.